ಇವತ್ತು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಸಾಯಿಗೆ ಫ್ರ್ಯಾಂಕ್ ಹೊಡಿಯೋ.
ಓ ಓ.
ಮಾತಾಡಿ. ಇನ್ನೊಂದ್ಸಲ ಹೋಲ್ ಬಿಡು ಹೋಲ್ ಬಿಡು ಅಣ್ಣ.
ಮಟನ್ ಸುಕ್ಕ, ಖಡಕ್ ರೊಟ್ಟಿ.
Hi guys, welcome back to Crazy Couples YouTube channel.
Welcome back to Crazy Couples YouTube channel.
Time ಆಗೈತಿ ಈಗ ಒಂದು 7 ಗಂಟೆ. ಈಗ ಬಂದೀನಿ ಗೈಸ್. ಏನು ಈಗ ಫ್ರ್ಯಾಂಕ್ ವಿಡಿಯೋ.
ನಮಗೆ ಈಗ ನೆನಪಂತು, ಅಗಳೇನೆ ಫೋನ್ ಹಚ್ಚಿದ್ವಿ ಇವ್ರಣ್ಣಾರ.
ಈಗ ಅವರಿಗೆ ಕರ್ಸಕ್ಕೆ ನಾವು ಫೋನ್ ಮಾಡಿದ್ವಿ.
ಹಾಂ.
ಆವಾಗ ಒಂದು ಸ್ವಲ್ಪ ನಾರ್ಮಲಾಗಿ ಮಾತಾಡಿದ್ವಿ. ಸಪ್ಪಗ ಅವ ಏನಂತ ಏನಂತಂದ ಅದನ್ನು ಕಂಟಿನ್ಯೂ ಮಾಡಿ ವಿಡಿಯೋ ಅಂತೂ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಮಾಡಬೇಕಿತ್ತಲ್ಲ ಇವ್ರು ಹಿಂಗೆ ಅಂದಿದ್ರು, ವಾಪಸ್ ಮಾಡಿದ್ರೆ ಈಗ ಅವ್ರಿಗೆ ಡೌಟ್ ಬರ್ತೈತಿ ಆ ಥರ ವಿಡಿಯೋ.
ಅದಕ್ಕೆ ವಾಪಸ್ ಅದನ್ನೇ ಕಂಟಿನ್ಯೂ. ಅದಕ್ಕೀಗ ಅದೇ ರೀಸನ್ ಇಟ್ಕೊಂಡು ಈಗ ಬಂದ್ರೂ ಆಗಳ ಫೋನ್ ಮಾಡಿದಾಗ ಎಲ್ಲ ಹೇಳ್ಬೇಡ ಜಗಳ ಮಾಡಿದ್ದು ಅಂತ ಈಗ ಅವ್ರು ಅಲ್ಲಿ ಬರೋದಕ್ಕೆ ನಾವಿಲ್ಲಿ ಒದರಾಡೋದು ಸ್ಟಾರ್ಟ್ ಮಾಡ್ತೀವಿ. ಫ್ರ್ಯಾಂಕ್ ಮಾಡು ಇವತ್ತು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಸಾಯಿಗೆ ಫ್ರ್ಯಾಂಕ್ ಹೊಡಿಯೋ. ಬರ್ರಿ.
ಎಲ್ಲರೂ ಅವನ್ನ ಒಬ್ಬೊಬ್ರು ಕಮೆಂಟ್ ಮಾಡಕತ್ತಿದ್ರು ಪ್ರ್ಯಾಂಕ್ ಮಾಡಂತಂದು.
ಒಬ್ರು ಕಮೆಂಟ್ ಮಾಡೋಕೆ ಫ್ರ್ಯಾಂಕ್ ಮಾಡು. ಓಕೆ ಗೈಸ್, ಬರ್ರಿ. ಅವ್ರು ಬರೋಣ. ಕ್ಯಾಮ್ರಾ ಎಲ್ಲಿ ಇಡ್ಬೇಕಂತ ನೋಡಿಕೊಂಡು ಎರಡು ಕ್ಯಾಮ್ರಾ ಇಟ್ಬಿಡು.
ಎರಡು ಬೇಡ, ಗೊತ್ತಾಗತ್ತನ ಫೋನ್ ಇಲ್ಲ ಇವ್ರ ಕೈಯಾಗ ಅಂತಂದು ಗೊತ್ತಾಗಂಗಿಲ್ಲ.
ಹೆಂಗೆ ಗೊತ್ತಾಗುತ್ತಾ? ಅಲ್ಲಿ ಒಳಗಿರುತ್ತೆ ಬಿಡು. ಒಟ್ಟಿನಲ್ಲಿ ಒಟ್ಟು ಎರಡು ಇಡುಮು. ಇಲ್ಲೋಗ ಇಲ್ಲಿ ಭಾರಿ ಜಾಗ ಐತಿ, ಇಡುಮು.
ಹ್ಞೂ ಅಲ್ಲೇನು ಕಾಣುತ್ತಾ?
ಅವರಲ್ಲಿ ಬರೋದಕ್ಕೆ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಅವ್ರ ರಿಯಾಕ್ಷನ್ ಇರಲ್ಲ ನೋಡು. ನಾವು ಜಗಳ ಆಡಿವಿ ಅಂದ್ರೆ ಅವರು ಆಲ್ಮೋಸ್ಟ್ ನಂಬಲ್ಲ.
ಇಲ್ಲ ಇಲ್ಲಾಂದ್ರೆ ನಾವು ಹೌದು, ನಾವು ಜಗಳನ ಆಡೋದಿಲ್ಲ.
ಆಗ ಏನಂದ್ರೆ ಸೀನ ಫ್ರ್ಯಾಂಕ್ ಅಂತೂ ಮಾಡ್ತೀವಿ, ಸಕ್ಸಸ್ ಆಗುತ್ತಾ ಇಲ್ಲ ಗೊತ್ತಿಲ್ಲ.
ಹ್ಞೂ ಹೌದು, ಸಕ್ಸಸ್
ಹಾಗಾರ ಜಗಳದ್ದು ಮಾಡಬಾರ್ದು ನಾವು. ನೋಡಮ್, ಟ್ರೈ ಮಾಡೋಮು. ಆಗಳ ಸ್ವಲ್ಪ ನಂಬ್ಯಾರ ಅದಕ್ಕೆ
ಇಲ್ಲ ಹಿಂಗೆ ಪ್ರೇಮು ಕುಡಿದು ಬಂದಾನಂತ ಅದು ಮಾಡಮ್ಮ. ಹಾಂ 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 ನೀ ಫೋನ್ ಹಚ್ಚಿದ್ರ ಸುಮ್ಮನೆ ಅನ್ನಕತ್ತಾನ ನಿಮಗೆ ಕರ್ಸಕ್ಕಂತಂದು.
ಕುಡಿದು ಬಂದಾನಂತ.
ಅದಕ್ಕೆ ಯಾವಾಗಲೇ ಕುಡ್ದು ಬಂದ, ನೀ ಕುಡ್ದೋರ್ ಗತೆ ಅವ್ರು ಬರೋಣ ಕುಡ್ದೋರ್ ಗತೆ ನಾಟಕ ಮಾಡು.
ಹೆಂಗೆ ಕುಡ್ದ್ರ ಗತೆ ಮಾಡ್ಬೇಕು ಅಂತ ಯಾರು?
ಹಾಂ, ಸುಮ್ಮನೆ ಮಾಡಿ ನಾಟಕ ಮಾಡಿ ನೀನು. ಏ ಎದಕ್ಕೆ ಬರಕ್ಕೆ ಹೋಗಿ ಹಂಗೆ ಹೇಳ್ತಾರೆ.
ಇಲ್ಲ, ಜಗಳ ಮಾಡಿ ಕುಡ್ದು ಬಂದ, ಜಗಳ ಮಾಡಿ ಕುಡ್ದು ಬಂದ.
ಹಾಂ, ಅದೇ ಕುಡ್ದು ಬಂದ ನೋಡೋಣ ಹೋಗಿ ಅಂತ
ಓಕೆ ಎಸ್, ಬರ್ರಿ ಸ್ಟಾರ್ಟ್ ಮಾಡೋಣ. ಲೇಟ್ ಮಾಡೋದು ಬೇಡ.
ಹ್ಞೂ ಫಸ್ಟ್ ಇಟ್ಟುಬಿಡು.
ಅವ್ರು ಬರೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಲೊಕೇಶನ್ ನೋಡ್ಕೊಳ್ಳೋಣ. ಅವ್ರು ಬರೋಣ, ವಿಡಿಯೋನ ಆನ್ ಮಾಡೋಣ.
ನಾ ಅವ್ರು ಇಲ್ಲಿ ಬಂದು ನಿಂದಿರ್ಬೇಕಾನು? ಇಲ್ಲಿ ನಿಂದಿರ್ತಾರನ ಅವ್ರು? ಅಲ್ಲಿ ಬಂದು ಕುಂದಿರ್ತಾರ.
ನಾವು ಇಲ್ಲೇ ನಿಂತು ಜಗಳ ಮಾಡೋಣ, ಇಲ್ಲೇ ಒಂದು ಜಗಳ ಮಾಡೋಣ. ನಾವು ಎಲ್ಲಿ ನಿಂತು ಜಗಳ ಮಾಡ್ತೀವಿ ಅವ್ರು ಅಲ್ಲಿ ನಿಂದಿರ್ತಾರೆ.
ಹ್ಞೂ ಹೌದಾ?
ಹ್ಞೂ, ಇಲ್ಲಿ ಬಂದರೆ ನೋಡಿ, ಅವ್ರು ಬಂದ್ರೆ ನೋಡಿ ಫಸ್ಟ್. ಗೈಸ್ ಬಂದ್ರೆ ಅನ್ಸುತ್ತೆ ಅವ್ರು ಬಂದ್ರೆ ಹಂಗೆ ಒದರಾಡಕತ್ತ. ಇಲ್ಲ ಬಂದಿಲ್ಲ.
ದೀಪ ಅಲ್ಲಿ ತಳಗ ನೋಡೋದು ಕಾಣಕತ್ತೈತೆ ಇಲ್ಲ ನೋಡೋಣ, ಟೆಸ್ಟ್ ಮಾಡ್ತೀವಿ ಅಷ್ಟೇ. ಗೈಸ್, ದೀಪ ಒಂದು ಇದು ಸೆಟಪ್ ಮಾಡ್ಯಾಳ ಇಬ್ರು.
ನೋಡಮ್ ತಡಿಕ, ನಾವು ಕಾಣ್ತೀವಿ ಫಸ್ಟ್ ನೋಡಮ್.
ಕಾಣ್ತೀವಿ ಕಾಣ್ತೀವಿ.
ಹಿಂಗೆ ಇಡು ಮನೆ ಅದ್ರ ಮ್ಯಾಗ ಒಂದು.
ಹ್ಞೂ ಬಿಡು, ಅಷ್ಟೇ ಕೈ ಬಿಡು. ನೋಡ್ರಿ, ಕ್ಯಾಮ್ರಾ ಇಲ್ಲಿ ಸೆಟ್ ಆಗೈತಿ, ಕಾಣಿಸಲ್ಲ. ಇಲ್ಲಿಂದ ಕಾಣಿಸಲ್ಲ ಇಲ್ಲ.
ಕಾಣಿಸಲ್ಲ ಇಲ್ಲಿ, ಪಕ್ಕಾ ಕಾಣಿಸಲ್ಲ. ನಾನೇ ಹೇಳಿದ್ದೆ, ನೀ ಹಿಂಗೆ ಇಲ್ಲಿ ಇಟ್ಟಿ. ಇಲ್ಲ, ತಳಗ ಬಂದಿಲ್ಲ ಇನ್ನ.
ಕಾಣಿಸಲ್ಲ ಕಾಣಿಸಲ್ಲ ನೋಡ್ರಿ, ಕಾಣಿಸಲ್ಲ. ವಿಡಿಯೋ ಆನ್ ಆಗೈತಿ ನೋಡು. ನೋಡೋದಕ್ಕೆ ಆಗ್ತದೆ, ತೆಗೆದು ನೋಡ್ಬೇಕು. ಆನ್ ಆಗೈತೆ ಅಷ್ಟೇ. ಇನ್ನೂ ಬಂದಿಲ್ಲ ಅವರು. ವಾಯ್ಸ್ ಹಾಂ ಅಷ್ಟು ದೂರ ಆದರೂ ವಾಯ್ಸ್ ಕೇಳ್ತಾ ಇಲ್ಲ. ಮೈಕ್ ಹಾಕು. ಮೈಕ್ ಇಲ್ಲಿ ಇಟ್ಕೊಂಡಿನಿ, ದೀಪ್ ಕಾಣ್ಲಾರ್ದಂಗೆ ಇಟ್ಕೊಂಡಿವಿ ಮೈಕ್. ಗೇಟ್ ಯಾರು ತೆಗೆದು ಬಂದಾರ? ನಾನೇ ತೆಗೆದು ಬಂದೇನ?
ನೋಡ್ ಹಂಗೆ ಬಂದ್ರ.
ಗೈಸ್, ಅವ್ರು ಬರೋ ಮಟ್ಟ ಇಲ್ಲೇ ವೇಟ್ ಮಾಡೋಮು, ಮತ್ತು ಆಮೇಲೆ ಸಡನ್ನಾಗಿ ಬಂದ್ಬಿಟ್ರೆ ಎಲ್ಲ ಪ್ಲ್ಯಾನ್ ಹೊಡ್ಕೊಂಡು ಹೋಗ್ಬಿಡುತ್ತೆ ನಮ್ಮದು.
ತುಸ್ಕೊಂಡ್ರೆ ಹಂಗೆ ಎಲ್ಲ.
ಈಗ ಬರ್ತಾರೆ ಇಷ್ಟ್ರಾಗೆ, ಬಂದಮೇಲೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ, ಅವ್ರಿಗೆ ಕಾಣಿಸಲ್ಲ.
ನೀ ಕುಂಚಿಗೆ ಯಾರು? ಹಾಂ.
ಹೋಗು ನೋಡು, ಫಸ್ಟ್ ಟೈಮ್ ಪ್ರ್ಯಾಂಕ್ ಮಾಡಕತ್ತೀವಿ ಅವರಿಗೆ. ನಮ್ಮ ಥರ ಎಲ್ಲ ಗೊತ್ತಿಲ್ಲ, ನೋಡು ಟ್ರೈ ಮಾಡು. ಏನೋ ಒಂಥರ ಇದು ಅನ್ಸಾಕತೈತೆ, ಮಾಡೋಮ ಬೇಡ ಅಂತ. ನಮ್ಮ ಅಣ್ಣ ಒಬ್ಬ ಕೆಟ್ಟ ಸೀರಿಯಸ್ ಆಗಿಬಿಡ್ತಾನೆ. ಹಿಂಗೆ ಯಾಕೆ ಮಾಡ್ತಿರೋ ಮರೆ ನೀವು, ಒಂದು ಸಲ ಹೇಳ್ರಿ ಗೊತ್ತಾಗತ್ತಿಲ್ಲ ನಿಮಗೆ, ಸುಮ್ಮರಿರೋ ಮರೆ ಅದು ಚಲೋ ಮಾಡಿಬಿಡ್ತಾನ. ಬಂದ್ರು ಬಂದ್ರು ಬಂದ್ರು, ದೀಪ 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 ಬಂದ್ರು ಬಂದ್ರು ಬಂದ್ರು.
ಓ ಓ,
ಸುಮ್ಮರು ನೀ ಇರ್ಲಾರ್ದ ಏನಾರ ಇದು ಮಾಡ್ಕೋತ ಕುಂದ್ರಬೇಡ. ಎಲ್ಲಾರ ಮುಂದೆ ಹೇಳ್ಕೋತ ನಿನಗೆ ಹೇಳಂತ ಹೇಳಿದ್ನೆ ನಾನು.
ನೀನೇ ಹಚ್ಚಂದಿಲ್ಲ ಫೋನು.
ಫೋನ್ ಹಚ್ಚಂದ್ರೆ ಹೇಳಂತ ಹೇಳಿದ್ನೆ ನೀನು, ಎಲ್ಲ ಹೇಳ್ಕೋತ ಕುಂದ್ರು.
ಮತ್ತೆ ಯಾರಿಗೆ ಹೇಳ್ಬೇಕು? ನೀ ಅವ್ರಿಗೆ ಹೇಳಾರ ಮತ್ತೆ ಯಾರಿಗೆ ಹೇಳ್ಬೇಕು?
ನಿನಗೆ ಹೇಳಂತ ಹೇಳಿದ್ನೆ ನಾನು. ನೀವು ಮುಚ್ಚೋ ಮಾತಾಡಂಗಿದ್ರೆ ಮಾತಾಡ್ಬೇಕು, ಇಲ್ಲ ಬಿಡ್ಬೇಕು.
ತಡಿ, ಬರತ್ತಾರ ಇಲ್ಲಿ ಹೇಳ್ತೀನಿ ತಡಿ ನಾ ಅವ್ರ ಮುಂದೆ.
ಏಯ್ ಅರೇ ಹೇಳ್ಕೋಗೆ, ಇರ್ಲಾರ ದಿಮಾಕ್ ಮಾಡಕ್ಕೆ ಹೋಗ್ಬೇಡ ನೀನು. ಅವತ್ತು ನೋಡಿ ಮೊದಲ ತಲೆ ಕೆಟ್ಟ ಕೇಳಿಸ್ಕೊತ ಬರ್ತಾಳೆ. ಏನು ಎಲ್ಲ ಎಲ್ಲ ಡಂಗೂರು ಸಾರ್ಕೋತ ಹೋಗು ಎಲ್ಲರ ಮುಂದೆ. ಯಾಕಾಗಲೇ ಸುಮ್ಮನೆ ಒಳ್ಳೊಳ್ಳೆ ಮಾತಾಡಕ್ಕೆ ಹೋಗಬೇಡ, ಹೇಳ್ತ ನೋಡು. ಒಂದ್ಸಲ ಹೇಳಿ ತಿಳ್ಕೊ, ಉಲ್ಟ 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 ಉಲ್ಟಾ ಪಲ್ಟಾ ಮಾತಾಡಕ್ಕೆ ಹೋಗೋಣ, ನನಗೆ ತಲೆ ಕೆಡ್ಸಕ್ಕೆ ಹೋಗ್ಬೇಡ, ಹೇಳ್ತ ನೋಡು.
ಏನಾಯ್ತಪ್ಪ?
ನಂದಾರ ಈಗ ನಾಟಕ ಮಾಡ್ತೇನೆ ಬಂದು.
ಗೊತ್ತಲ್ಲ ಹೇಳ. 2 ದಿನ ಅಂತ ಹಂಗೆ ನೀನು ಉಳುಕ್ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ಇಲ್ಲ, ನಾಟಕ ಹಚ್ಚ. ಇನ್ನೊಂದ್ಸಲ ಹೋಲ್ ಬಿಡು ಹೋಲ್ ಬಿಡು ಅಣ್ಣ.
ಹ್ಯಾಂಗ್ರಿ?
ಏನು?
ಬರ್ರಿ ನೋಡ.
ಪ್ರ್ಯಾಂಕ್ ಮಾಡಂತಾರೆ ಇವ್ರು. ನಾವು ಪ್ರ್ಯಾಂಕ್ ಮಾಡಂತಾರ ಇವ್ರು. ಬಾಬಾ, ಇವ್ರು ಗೊತ್ತಿಲ್ಲ. ಇವ್ರು ಇಂಥ ಯಾವ ಜಗಳ. ಏನಾತ?
ಏನು ಹೇಳ್ತೀನಿ ಆಗತ್ತಿದ್ದಲ್ಲ, ಹೇಳವಾ. ಹೋದೇನು ಒಳಗಲ್ಲಿ? ಏಯ್, ಬಾಯಿಲ್ ಹೊರಗೆ. ಮೂರ ಅಣ್ಣ ಹಾರ ನಾನೇನ ಕರೀಕಿ ಹೊರಗೆ ಕರೀಕಿ.
ಆಕಿ ಹುಡುಗ ಹುಡುಗ.
ಏ, ಹೊರಗೆ ಬರ್ತೀಯ ಏನ್ ಇಲ್ಲ ಮತ್ತೆ?
ಹುಡುಗಂತ ಹುಡುಗಂತ.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಏನಾಯ್ತು ಲಾಗ್ ಅಂದ್ರೆ ಎಂಥ ದುರ್ವಿಧಿ ಆಟ ಆಡ್ಬಿಡ್ತು. ಒಂಥರ ಬೇಜಾರಾಯ್ತು ನಮಗೆ ಭಾಳ ಅಂದ್ರೆ ಭಾಳ. ಎಷ್ಟು ಕಷ್ಟಪಟ್ಟು ಮಾಡಿದ್ದು ಒಂದು ವಿಡಿಯೋ ತಲೆ ಸೀದಾ ಮಾಡ್ಕೋದು. ಅಷ್ಟು ಕಷ್ಟಪಟ್ಟು ಮಾಡಿದ್ದು ಒಂದು ವಿಡಿಯೋ ವೇಸ್ಟ್ ಆಗಿಬಿಡ್ತು. ಹೆಂಗಂತ ನೋಡ್ರಿ ನೀವು. ಒಂದು ಸ್ವಲ್ಪ ಹೊತ್ತು ಕರೆಕ್ಟ್ ಐತಿ, ಆಮೇಲೆ ಏನು ಮಾಡಿಬಿಟ್ಟಾಳೆ, ನಾ ಏನು ಮಾಡಿನ, ಮೈಕ್ ಏನಾಗ್ಬಿಟ್ಟೈತೆ, ನಾ ಸೌಂಡ್ ಕೊಸ್ ಅಂತ ಬರಾಕತ್ಬಿಟ್ಟೈತೆ.
ಹಾ, ಮೈಕಿಂದ ಪ್ರಾಬ್ಲಮ್.
ಸೌಂಡ್ ಹಾಕ್ತೀನಿ ನೋಡ್ರಿ. ಆ ಸೌಂಡ್ ಇದ್ದಿದ್ದ ಸಂಬಂಧ ನಾವು ದೀಪ ನಾವು ಜಗಳಾಡಿದ್ವಿ ಅವ್ರ ಮುಂದೆ. ಅದನ್ನೆಲ್ಲ ವಾಯ್ಸ್ ಏನೂ ಬಂದಿಲ್ಲ ಅದು. ಅದಕ್ಕೆ ಅದನ್ನೆಲ್ಲ ತೆಗಿತೀನಿ. ಒಂದೆರಡು ಸೀನ್ ಅಷ್ಟೇ ಏನರ ಮೇನ್ ಅದ್ರಾಗ ಇದ್ದು ಅಂದ್ರೆ ಅವನ್ನ ಹಾಕ್ತೀನಿ, ಪೂರಾ ಹಾಕ್ತೀನಿ. ಅದನ್ನು ಎಷ್ಟಾಗುತ್ತೋ ಅಷ್ಟು ಕಟ್ ಮಾಡಿ ಮಾಡಿ ಹಾಕ್ತೀನಿ. ಆದ್ರೆ ಸೌಂಡ್ ಒಂದು ಸ್ವಲ್ಪ ಇರಿಟೇಟ್ ಐತೆ ಅದು ಭಾಳ. ಅದು ಸೌಂಡ್ ಹೆಂಗೆ ಬಂದೈತೆ ಅಂತಲೂ ಒಂದು ಸ್ವಲ್ಪ ಹಾಕ್ತೀನಿ ನೋಡ್ರಿ.
Yeah, I don't actually
ಕುಡಿದು ಬಂದಿದ್ದಕ್ಕ ಮತ್ತೆ ಮಾತು ಮಾಡ್ಬೇಕು. ಏನ್ ಯಾರು ಕುಡಂಗೇ ಇಲ್ಲ ಏನ್ ಜನಕ್ಕೊಳಗ. ಕುಡ್ದಿಲ್ಲ, ಕುಡೋರ್ಗತೆ ಕಾಣಕತ್ತಿ ನೀನು. ಹಿಂಗೆ ಅಂತ ಆಚಿ. ಏ ಏನಾತ್ ಹೇಳ ಅಸ್ರ ಗೊತ್ತಾಗುತ್ತೆ ಏನೋ ಏನು ಕಾಣಕತ್ತಿ. ಮತ್ತೆ ಹಂಗೆ ಮಾತಾಡೋದು ಚಲೋ ಐತಿ, ಬರೀ ಚಲೋ. ನಾ ಕುಡಿದು ಬಂದಿನ ಬಿಟ್ಟು ನಾನು. ಹಾ.
ನೀನೇ ಮಾತಾಡ್, ಮತ್ತ್ ನಾ ಏನ್ ಮಾತಾಡ್ಬೇಕು?
ಅಲ್ಲ, ಏನೇ ಹೇಳ್ತೀನಿ ಬರ್ದ ಎಲ್ಲರಿಗೂ ಗೊತ್ತಾಗ, ನಿನಗೆ ಎಲ್ಲರಿಗೂ ಗೊತ್ತಾಗ ಏನ್ ಹೇಳ್ತ ಎಲ್ಲರಿಗೂ ಗೊತ್ತಾಯ್ತು ಏನ್?
ಮತ್ ಹೊಡ್ಯಾಕ್ ಬಂದಿದ್ದಿಲ್ಲ ನೀನು ಕುಡುದು.
ಹೊಡೆದೇನೆ ನಿನಗ?
ಬಂದಿದ್ದಿಲ್ಲ ಹೊಡ್ಯಾಕರ.
ನಿಂಗ್ ಮಾತು ಇಂತಾವ ಇಂತಿಂತ ಮಾತು ನೀನು ಯಾರು ಜಗತ್ತು ಕೊಡಂಗೇ ಇಲ್ಲ ನಾ. ಏನ ಕುಡಿದ್ರೆ? ಎಲ್ಲರಿಗೂ
ಎದಕ್ ಹಾಕ್ತಿ ಬಾಕ್ಲ? ಗೊತ್ತಾಗ್ಲಿ ಬಿಡು.
ಎಲ್ಲಾರು ಕೆಳಗೆ ಹೋದ್ರೆ ಮತ್ತೆ ಈಗ ಏನ್ ಆಗ್ತದೆ ಬಿಡು ಬಾಕಿ ನಿನ್ ಸಣ್ಣ ಹುಡುಗ ಯಾಕೆ ಬಾಪ.
ಫೋನ್ ಹಚ್ಚಿ ಇಲ್ಲಿ ಭಯಕತ್ತಾನ, ಎದಕ್ ಹಚ್ಚಿರಿ ಫೋನ್ ಅನ್ಸೋದು?
ಏಯ್ ಹೋಗುದಂತ ಯಾಕೆ ಮಾತಾಡಲ್ಲ? ತಲೆನ ಊಟ ಪ್ರಾಬ್ಲಮ್ ಬಿಡ್ತಂತ ಇದೆ. ಕುಡ್ಲಿ ಕುಡಿದ್ರು ಏನು ಮನುಷ್ಯ ಅಲ್ಲ ಯಾಕೆ ಕುಡು ಯಾಕೆ ಚೇಂಜ್ ಆಗ್ಬಾರ್ದು ಹೆಂಗೆ ಈ ಕಡೆ ಮಾತಾಡಕ್ ಹೋಗ್ಬಾರ್ದು ನಮ್ಮ.
ನೀ ಏನು ಹೇಳಲ್ಲ ನಾನು ಅವ್ರ ಅಣ್ಣ ಕುಡಿಬೇಡ ಅಂತ.
ನೀ ನೋಡಿ ಎಲ್ಲ ಕುಡ್ದಿಲ್ಲ ಯಾವಾಗ ಅಂತ. ಕದ್ದು ಮುಚ್ಚಿ ಯಾರು ಕುಡ್ದಾರ? ಕದ್ದು ಮುಚ್ಚಿ ಯಾರು ಕುಡ್ದಾರ? ಯಾರಿಗೆ ಹಚ್ಚಿ ಫೋನ್? ಯಾರಿಗೆ ಹಚ್ಚಿ
ಫೋನ್ ಹಚ್ಚ, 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 ಫೋನ್ ಹಚ್ಚ, ಹಚ್ಚ, ಹಚ್ಚ. ಹ್ಞೂ, ಈಗ ಮಾತಾಡಿ, ಮಾತಾಡಿ.
ಯಾರಿಗೆ ಹಚ್ಚಿ? ಹ್ಞೂ, ಈ ಕರಿತೀರಿ ಏನು ಮಾಡಿದಿ? ಹಾಂ, ಕುರ್ಚಿಗೆ ಏನು ಮಾಡಿದಿ ಈಗ?
ಏನ್ ಮಾಡಿದ ಬರ್ತೀವಿ? ಏನ್ ಮಾಡಿದೀವ?
ಓಯ್, ಪ್ರ್ಯಾಂಕ್ ಮಾಡೋದು ಯಾಕೆ?
ಏನು ಕರೆಸ್ನಾಗ ಮಾತಾಡ್ಬೇಕು, ಇಲ್ಲ ಇದವ್ರು ಮಾಡ್ಬೇಕು ಅಂದ್ರೆ ಮುಗಿಸ್ಬೇಕು. ಇಲ್ಲ ಆ ಕಡೆ ಈ ಕಡೆ ಇಲ್ಲ ಅಂದ್ರೆ ಏನೋ ಸರಿ ಕರ್ಸ್ಬೇಕು.
ಆ ಹುಡುಗನ ಮುಂದೆ ಎದಕ್ ಮಾಡ್ಬೇಕು ಮಾರ್ರೆ? ಅವ ಯಾ ಅವ್ನು ಇದ್ರಲ್ಲ ಯಾ ಬೆಳ ಅಂತ ಮಾಡ್ಬಾರ್ದು.
ಫೋನ್ ಹಚ್ತೆ. ಫೋನ್ ಹಚ್ಚ. ಹಚ್ಚ ಹಚ್ಚ, ಫೋನ್ ಹಚ್ಚ ಹಚ್ಚ ಹಚ್ಚ, ಫೋನ್ ಹಚ್ಚ ಹಚ್ಚ ಹಚ್ಚ. ಹ್ಞೂ, ಈಗ ಮಾತಾಡಿ ಮಾತಾಡಿ ಮಾತಾಡಿ. ತೋ ಹಚ್ಚ, ಯಾರು ಹಚ್ಚ.
ಓಯ್.
ಹ್ಞೂ.
ನಡಿ.
ಹಾ.
ಒಳಗ್ ತಗೊಂಬರ್ರಿ.
ಇದು ಇನ್ನೂ ಸ್ವಲ್ಪ ನಿಂದ್ರಬಿಟ್ಟು ಓಡಿ ಬಂದ. ಸಿ ಎನ್ ಡಿ ಹೋಗು. ನೋಡಿ, ಆನ್ ಆಗೈತೆ ಆಗಿಲ್ಲ?
ಗೊತ್ತಿಲ್ಲ.
ಏನು?
ನಾ ಹೇಳಿಲ್ಲ ಬಂದಾಗ ಇವ ಹಿಂಗ್ ಜಗಳ ಆಡೋದಂತೆ.
ದೇವ್ರೇ, ವಿಡಿಯೋ ಆನ್ ಆಗಿರ್ಲಪ್ಪ, ಆಗೈತಪ್ಪ, ವಿಡಿಯೋ ಆನ್ ಆಗೈತಪ್ಪ, ಪ್ರ್ಯಾಂಕ್ ಆದ್ರಪ್ಪ.
ಇವ್ರು ಹಿಂಗ್ ಜಗಳ ಆಡಂಗಿಲ್ಲ ಎದಕ್ ಅಂತ ನಾನ್ ನೋಡೋದು ಬಂದಾಗ ಹೇಳಿದಿಲ್ಲ ಪ್ರ್ಯಾಂಕ್ ಇವು ಅಂತ.
ನನಗೆ ಯಾವಾಗ್ಲೂ ವಿಡಿಯೋ ಆನ್ ಮಾಡಿರ್ತೀನಿ ಇಲ್ಲ, ಅದೇ ಡೌಟ್. ಅದಕ್ಕೆ ಅದೇ ಡೌಟ್ ಹೋಗಿದ್ದೆ. ಮೈಕ್ ಕಾಣಲಿಲ್ಲ ನಿಮಗೆ? ಇದು ಮೈಕ್ ಕಾಣಿಸ್ಲಿಲ್ಲ ನಿಮಗೆ?
ಎಲ್ಲಿತ್ತು? ದೀಪಾನ್ ಮೇಲೆ
ಜಾಕೆಟ್ ಒಳಗ.
ಹೌದಾ?
ಫ್ರ್ಯಾಂಕ್ ಆದ್ರೆ ಇಲ್ಲ, ಲಾಸ್ಟಿಗೆ ಅಂತೂ ಪೂರಾ ಫ್ರ್ಯಾಂಕ್ ಆಗಿದೆ.
ನಾ ಫಸ್ಟ್ ಬಂದಾಗ ಹೇಳಿದ್ರಿ ನೀವು ಆತರ ಜಗಳ ಆಡಲ್ಲ ಅಂತ ಗೊತ್ತ ನನಗೆ.
ಮತ್ ಲಾಸ್ಟಿಗೆ ನಂಬಿದ್ದೆ, ಒಟ್ಟು ನಂಬಿದ್ದೆ.
ದೀಪ ಹಿಂಗ ಹತ್ರಿ, ದೀಪ ಹಿಂಗ ಮಾಡಿದ್ರ ಕಣ್ಣಾಗ ನೀರ್ ಇಲ್ಲಿ ಹಿಂಗ್ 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 ಹಾರಾಡ್ತಿದ್ ಹಿಂಗ್ ಕಣ್ಣಲ್ಲಿ ಹಿಂಗ್.
ಇಲ್ಲ, ಒಟ್ಟು ಫ್ರ್ಯಾಂಕ್ ಆಗಿರೇ ಇಲ್ಲ.
ಒಂದು 50% ಫ್ರ್ಯಾಂಕ್.
ಲಾಸ್ಟಿಗೆ ಆದ್ರು ಫ್ರ್ಯಾಂಕ್.
ಈ ಎತ್ಕೊಂಡು ಬಂದೀನಿ.
ನೀವು ಮತ್ ಜಗಳ ಗಿಗಳ ಇದು ಮಾಡಿದ್ರೆ ಏನ್ ಮಾಡಿ ಬಾಯಿಗೆ?
ನಾನು ಹೊರ ಹೆಂಗ್ ಮಗ್ಲ ಹಾಕಿರ್ತಿದ್ದ, ಓಡಿ ಬಂದೆ. ಅದೇ ಜಗಳ ಗಿಡಿ, ಅದೇ ಜಗಳ. ಹಾ, ಬಹಳ ದಿವಸ ಆಗಿತ್ತಲ್ಲ ಫ್ರ್ಯಾಂಕ್ ಕುಡಿಯೋಣ ಮಾಡಿದ್ದಿಲ್ಲ, ಫ್ರ್ಯಾಂಕ್ ಮಾಡಿದ್ದಿಲ್ಲ.
ಬರ್ರಿ, ಮುಂದಿನ ಕೆಲಸಗಳನ್ನು ಪ್ರಾರಂಭ.
ವಿಡಿಯೋ ನೋಡೋಣ ಪೂರಾ ಲಾಸ್ಟ್.
ಕ್ಲೈಮ್ಯಾಕ್ಸ್ ನೋಡೋಣ. ಶಿವ ಲಾಸ್ಟ್ ನನಗೆ ದುಗ್ಸಾಕ್ ಬಂದಲ್ಲ, ನನಗೆ ಡೌಟ್ ಹೊಡಿತೀವಿ, ಯಾಕೆ ಹಿಂಗೆ ಮಾಡೋವಲ್ಲ, ಎದಕ್ಕೆ ದುಗ್ಸಾಕತ್ತಾನಂತ. ಕ್ಯಾಮ್ರಾ ನೋಡಿ ಬೇಕಂತ.
ಹಾ,
ಹಾ, ಇವರಿಗೆ ನಾನೇ ಹಿಡಿದು ಹಿಡಿದು ಕೊಟ್ಟಂಗೆ ಆಯ್ತು. ನಾ ಫೋನ್ ತೊಗೊಳಕ್ ಹೋದ್ನೆಲ್ಲ, ಒಂದೇ ಫೋನ್ ಐತೆ ಟೇಬಲ್ ಮೇಲೆ, ಇನ್ನೊಂದು ಹುಡ್ಕ್ಯಾರ, ಅದು ಅಲ್ಲೇ ಕಂಡೈತೆ. ಟೇಬಲ್ ಮುಂದೆ ಹೋಗ್ಯಾರ, ಸ್ವಲ್ಪ ದೂರ ಇದ್ರೆ ಕಾಣ್ತಿದ್ದಿಲ್ಲ. ಸ್ಟಾರ್ಟಿಂಗ್ ಅಂತೂ ಸ್ವಲ್ಪ ಫ್ರ್ಯಾಂಕ್ ಆಗಿದ್ರು, ಆಮೇಲೆ ಅವರೇ ವಾಪಸ್ ನಮ್ಗೆ ಲಾಸ್ಟಿಗೆ ಫ್ರ್ಯಾಂಕ್ ಮಾಡಿಬಿಟ್ರು.
Prank gone wrong.
Prank gone wrong ಆಗ್ತದೆ, ಪೂರಾ ರಾಂಗ್ ಆಯ್ತದ. ಉಲ್ಟಾ ಫ್ರ್ಯಾಂಕ್ ಆಗೋಯ್ತದ. ಫ್ರ್ಯಾಂಕ್ ಮಾಡಕ್ ಹೋಗಿ ಫ್ರ್ಯಾಂಕ್ ಆದ್ವಿ, ಉಲ್ಟಾ ಫ್ರ್ಯಾಂಕ್ ಆಗೋಯ್ತದ. ಫ್ರ್ಯಾಂಕ್ ಮಾಡಕ್ ಹೋಗಿ ಫ್ರ್ಯಾಂಕ್ ಆದ್ವಿ. ಗೈಸ್, ಇವತ್ತು ಪಾರ್ಟಿ ಮಾಡಾಕತ್ತೀವಿ ನಾವು. ಮೊನ್ನೆ ಅವರು ಆ್ಯನಿವರ್ಸರಿ ಪಾರ್ಟಿ ಕೊಡ್ಸ್ಯಾರ. ಆ್ಯನಿವರ್ಸರಿ ಪಾರ್ಟಿ ಮುಗ್ದೈತಿ. ಇವತ್ತು ನಮ್ಮದು
ಗೃಹ ಪ್ರವೇಶದ ಅಂತ.
ಮನಿ ಚೇಂಜ್ ಮಾಡಿದ ಪಾರ್ಟಿ ಇವತ್ತು ನಮ್ಮದು. ಲೈಟ್ ಸುಮ್ಮ ಒಂದು ಪಾರ್ಟಿ ಏನಂದ್ರೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಬೆಂಗಳೂರು ಈ ಟೈಮ್ ಏನು ಬೇರೆ ವೈಬ್ ಬಿಡುತ್ತೆ.
ಹಾ.
ಗಣಪತಿ ಸೀಸನ್, ಸದ್ದ ಗಣಪತಿ ವಿಸರ್ಜನೆ ಅಂತ.
ಹಾ.
ಒನ್ ಡೇ ಗಣಪತಿ, ನನಗೆ ಗಣಪತಿ ವಿಸರ್ಜನೆ ಸದ್ದ ಕೆರಿ ಸರ್ ಕೆರಿಗತ್ತು ಹೊಂದಾನ ಐತೆ.
ಹಾ.
ಕಾರ್ತಿಕಂತೆ ಸದ್ BBMP వాళ్ళు ಏನ್ ತಿರ್ಗಾವತ್ತು.
ಹಾ, ಅದು ಕಿರಿಯಸ್ತು ವರ್ಷದಾಗ ಸಹಜ ಗಣಪತಿ, ಎಲ್ಲ ಗಣಪತಿ ಇಲ್ಲೇ ವಿಸರ್ಜನೆ.
ಹಾಂ,
ನಮ್ಮ ಏರಿಯಾದೊಳಗೆ ಇರುವು ಇವೆಲ್ಲ ಎಲ್ಲ ಬೇರೆ ಕಡೆ ಮನಸ್ಸು ಬಂದಂಗೆ ಎಲ್ಲ ಅಂದ್ರೆ ಅಲ್ಲಿ ವಿಸರ್ಜನೆ ಮಾಡುವಂಗಿಲ್ಲ, ಒಂದೇ ಕಡೆ ಮಾಡಬೇಕು.
ಬರ್ರಿ. ಅಲ್ಲೊಂದು ಅದಕ್ಕಂತಾನೆ ಮಾಡ್ಯಾರ.
ಆಮೇಲೆ ಲಾಸ್ಟಲ್ಲಿ BBMP ಅವರು ತೊಗೊಂಡು ಹೋಗ್ಬಿಡ್ತಾರೆ ಕ್ರೇನಿಂದ ಇಳಿಸಿ. ದೊಡ್ಡ ಇದು ಅಂದ್ರೆ.
ಇಲ್ಲಿ ಪರೋಟ ತೊಗೊಳಕ್ ಬಂದೀನಿ ನಾನು. ಲಾಸ್ಟ್ ಟೈಮು ನಾವು ಹಳೆ ಮನ್ಯಾಗ ಇದ್ವಲ್ಲ ದೊಡ್ಡವನ ಸಂದ್ರ ಒಳಗೆ, ಅವಾಗ ತಿಂದಿದ್ದು ಪರೋಟ ದೀಪನ್ ಫೇವ್ರೇಟ್ ಇದು. ಅದಕ್ಕೆ ದೊಡ್ಡವನ ಸಂದ್ರಾಗೆ ಬರ್ತೀನಿ ನಾನು ತೊಗೊಳಕ್.
ಪಾರ್ಟಿ ನೋಡ್ರಿ, ಮಟನ್ ಸುಕ್ಕ, ಖಡಕ್ ರೊಟ್ಟಿ, ಪನೀರ್ ಬಟರ್ ಮಸಾಲ ಪರೋಟ. ಇದು ಸುಕ್ಕ ಮನ್ಯಾಗ ಮಾಡಿದ್ದು, ಇದು ಪರೋಟ ಪನೀರ್ ಹೊರಗಡೆ. ಚಲೋ ಆಗೈತೆ ಪ್ರೇಮ ಮಟನ್? ಹಾ, ಏ ಚಲೋ ಅದಲ್ಲ, ಡಿಸ್ಟರ್ಬ್ ಮಾಡ್ಬೇಡ.
ಡಿಸ್ಟರ್ಬ್ ಮಾಡ್ಬಿಡ್ತೇನೆ. ದೀಪ ಏನು ಮಾಡಕತ್ತಾಳ? ಕಾಫಿ ಮಾಡಕತ್ತಿ?
Coffee coffee.
Jacket ಇಲ್ಲೇ ಬಿಟ್ಟು ಹೋಗ್ಬಿಟ್ಟ ನಮ್ಮ ನಿನ್ನೆ, ಅದಕ್ಕೆ ಅದನ್ನ ಹಾಕೊಂಬೇರೆ ಆಗತ್ತೀನಿ.
ಪ್ರೇಮು, ನಾನು ಬೋರ್ಮಿಟ ಕುಡ್ದ್ನಿ ಅಂದ್ರೆ ಅವನಿಗೆ ಹೋಗುತ್ತಾ ಅಂತ ಒಂದು ಡಬ್ಬಿ ಬೋರ್ಮಿಟ ತಂದ ನೋಡ್ರಿ. ನಾ ಕುಡಿದ್ರ ಅವ ಹಾಲು ಕುಡಿತಾನಲ್ಲ, ಅವ್ನ್ ಶಕ್ತಿ ಬರ್ತಂತ.
ಹ್ಞೂ, ಹೌದು. ಮತ್ತು ನಗ್ತಿಯಲ್ಲ, ಅದೇನು ಅಲ್ಲನ? ಹೌದಾ ಅಲ್ಲ?
ಗೊತ್ತಿಲ್ಲಪ್ಪ.
ಅಯ್ಯೋ ಹುಚ್ಚ ಹುಚ್ಚಿ ಹುಚ್ಚ ಅನ್ನಕತ್ತೀನಿ ನೋಡಿ. ನಮ್ಮ ಆರವಾಗ ಗಾಡಿ ತೊಗೊಂಡು ಆ ಕಡೆ ಈ ಕಡೆ ಕರ್ಕೊಂಡು ಅಡ್ಡಾಡಕತ್ತೀನಿ ನಾನು. ನಾವು ಎಲ್ಲೆಲ್ಲಿ ಹೋಗ್ತೀವಿ, ನಮ್ಮ ಆರುನು ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಬರ್ತಾನೆ. ನಾವು ಒಳಗೆ ಹೋದ್ರೆ ಒಳಗೆ ತೊಗೊಂಡು ಅಡ್ಡಾಡ್ಬೇಕು, ಆ ಕಡೆ ಹೋದ್ರೆ ಆ ಕಡೆ ತೊಗೊಂಡು ಅಡ್ಡಾಡ್ಬೇಕು. ಎಲ್ಲ ಕಡೆ ಕರ್ಕೊಂಡು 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 ಅಡ್ಡಾಡಕತ್ತೀನಿ. ಇದನ್ನ ಹಿಡ್ಕೊಂಡು ಎಳ್ಕೊಂಡು ಎಳ್ಕೊಂಡು ಅಡ್ಡಾಡಕತ್ತೀನಿ. ಎಳೆ ಬಿಸಿಲಿಗೆ ಒಂದು ಸ್ವಲ್ಪ ಹಿಡ್ದೀವಿ. ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಐತಿ ಇವತ್ತು. ಎಳೆ ಬಿಸಿಲು ಸ್ವಲ್ಪ ಜಾಸ್ತಿ ಐತಿ ಇವತ್ತು. ದಿನ ಇಷ್ಟು ಇರಂಗಿಲ್ಲ, ಇವತ್ತು ಇಷ್ಟು ಐತಿ, ಯಾಕೆ ಗೊತ್ತಿಲ್ಲ. ಡೈಲಿ ಹಿಡಿಯೋಕ್ಕಾಗತ್ತಿಲ್ಲ ಅವನಿಗೆ ಬಿಸಿಲಿಗೆ. ಒಂದು ದಿನ ಬಿಸಿಲಿದ್ರೆ ಇನ್ನೊಂದು ದಿನ ಬಿಸಿಲು ಇರಂಗಿಲ್ಲ, ಹಿಂಗಾಗುತ್ತೆ. ಅದ್ರ ಸಂಬಂಧ ಕೆನಿ ಸಂಬಂಧ ಜಗಳ ಮಾಡಕತ್ತೀವಿ ನಾವು. ನಾ ಹಾಕೊಳಕತ್ತೀನಿ, ಇಲ್ಲಿ ನೋಡಿ, ಎಲ್ಲ ಹೋಗಿ ಕ್ಯಾಮ್ರಾಗ ಬಿಡ್ತದೆ. ಹ್ಞೂ, ಇಬ್ರಿಗೆ ಅರ್ಧ ಅರ್ಧ ಹಾಕ ನೀನು. ನೀ ಎತ್ತಿಲ್ಲ.
ತಿಂದ್ಬಿಡು ಮೇಳ ಈಗ.
ಹಾಂ, ತಾನ ತಿಂದು ನೀನು ಕೊಡ್ತೀನಿ ಅರ್ಧ.
ಎಷ್ಟು ನೀಚದೇನೋ ಅವಾಗ.
ಅದು ಅರ್ಧ ಕರ್ಕೊಳಕ್ ಹೋದೆ, ಪೂರಾ ಬಾಯಾಗ ಬಂತದು.
ನೀನೇ ಜಕ್ಕೊಂದಾರ ಮ್ಯಾಗಿ ಜಕ್ಕೊಂಡ.
ಇನ್ನೊಂದ್ಸಲ ಕಾಸು ಇನ್ನೊಂದ್ಸಲ ಬರುತ್ತ.
ದೊಡ್ಡ ಚಂತನ.
ಸಾರಿ ಗೈಸ್, ನಾನು ತುದಿ ಸ್ವಲ್ಪ ಕಟ್ ಮಾಡ್ಕೊಳಕ್ ಹೋದೆ, ಬಿಸಿ ಇತ್ತು, ಮಾಡಿಬಿಟ್ಟೆ, ಸೀದಾ ಬಾಯಿಗೆ ಹೋಗ್ಬಿಡ್ತು. ಸಾರಿ. ಏನು ಮಾಡಕತ್ತಿ? ಟೀಯಾ?
ಹಾಂ, ಕಾಫಿ ಕಾಫಿ.
ಹ್ಞೂ.
ಅಲ್ಲಿ ಅಳಕತ್ತಾನ ಜಲ್ದಿ.
ಮತ್ತು ಬಿಡು, ಕೈ ಬಿಡು.
ನೀನೇ ಬಿಡು.
ಬಿಡು, ಕೈ ಬಿಡು, ಕೈ ಬಿಡು. ಅಲ್ಲಿ ಅಂದ್ರೆ ಬಿಡು, ನಾ ಕುಡಿಯಂಗಿಲ್ಲ.
ಕುಡಿಯಲ್ಲ.
ಅಲ್ಲಿ ಅಳಾಕತ್ತಾನ ಹುಡುಗ.
ಬಿಡು ಮತ್ತೆ.
ನೀ ಬಿಡು.
ನೀ ಬಿಡು.
ನೀ ಬಿಡು.
ಬಿಡು ಪ್ರೇಮು, ಎಷ್ಟು ನೀಚ್ ಗುಣ ಅದೆಯಲ್ಲ.
ನೀ ಎಷ್ಟು ನೀಚ್ ಗುಣ ಇದೆಯಲ್ಲ.
ಕೊಡು, ಹಂಗ್ಯಾಕ್ ಮಾಡ್ತೀವಿ? ಒಂದಿನ ಕುಡಿತ್ ನಾನು. ಬಿಡು.
ಇಲ್ಲ ಇಲ್ಲ.
ಬಿಡು.
ನೀ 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 ಈಗ ನೀ ಎದಕ್ಕೆ ಉಲ್ಟಾ ಪಲ್ಟಾ ಮಾತಾಡ್ತೀಯ? ಅವತ್ತು ಏನಂದಿ ನೀನು?
ಇಡಿ ಇಡಿ ಇಡಿ, ತಗೋ, ಪ್ಲೀಸ್ ತಗೋ.
ಆ ಹುಡುಗ ಅಳಾಕತ್ತಾನ ಅಂತ ಬಿಟ್ಟಿನಿ ನಾನು. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮು. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗಮ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫ್ರ್ಯಾಂಕು ಫಸ್ಟ್ ಟೈಮ್ ಮಾಡಿದ್ವಿ, ಮಾಡೋದೇ ಈ ಥರ ಆಗಬಾರ್ದಾಗಿತ್ತು, ಬೇಜಾರಾಯಿತು. ಇರಲಿ, ನೆಕ್ಸ್ಟ್ ಟೈಮ್ ಇದಕ್ಕಿನ್ನ ಬೆಸ್ಟ್ ವಿಡಿಯೋ ತೊಗೊಂಬರ್ತೀವಿ, ನೋಡ್ತಾ ಇರ್ರಿ. ನೆಕ್ಸ್ಟ್ ಅವ್ರಿಗೆ ಫ್ರ್ಯಾಂಕ್ ಮಾಡ್ಬೇಕಂದ್ರೂ ಅವ್ರು ನಂಬಲ್ಲ ಈಗ. ಆದರೂ ಟ್ರೈ ಮಾಡೋಮು ಒಂದು ಸ್ವಲ್ಪ. ಏನರ ಬೇರೆ ಎರಡು ಫೋನ್ ಕೈಯಾಗ ಹಿಡ್ಕೊಂಡಿವಿ ಅಂದ್ರೆ 100% ನಂಬ್ತಾರೆ ಅವ್ರು. ಎರಡು ಫೋನ್ ಕೈಯಾಗಿರ್ಬೇಕು, ಅವಾಗ ನಂಬೇ ನಂಬ್ತಾರೆ. ಆ ಥರ ಒಂದು ಏನ್ರ ಜಗಳದಿಲ್ಲ, ಒಂದು ಏನರ ಫ್ರ್ಯಾಂಕ್ ಮಾಡೋಮು, ಏನರ ಒಂದು ಎಂಟರ್ಟೈನ್ ಮಾಡ್ಕೋತಿರೋಮು. ನೆಕ್ಸ್ಟ್ ಲೆವೆಲ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡು, ಆಯಿತಾ?
ಓಕೆ.
ಸರಿನಾ? ಅದೇ ಬಾಯ್ ಮಾಡಮ್ಮ ಎಲ್ರಿಗೂ. Okay guys, bye, love you all, take care, bye.
Bye.